ಸಂಗೊಳ್ಳಿ ಊರಾಗ ಹುಟ್ಟಿ ಬಂದಿದ್ದ, ಕ್ರಾಂತಿವೀರ ಅನಿಸಿಕೊಂಡಿದ್ದ. ಕನ್ನಡ ನಾಡಿಗೆ ಕೀರತಿ ತಂದಿದ್ದ, ಚನ್ನಮ್ಮ ರಾಣಿಗೆ ಬಲಗೈ ಬಂಟನಾಗಿದ್ದ. ಕನ್ನಡ ನಾಡಿಗೆ ಕೀರತಿ ತಂದಿದ್ದ, ಚನ್ನಮ್ಮ ರಾಣಿಗೆ ಬಲಗೈ ಬಂಟನಾಗಿದ್ದ. ಕೆಂಚವ್ವನ ಹೊಟ್ಟಿಲೆ ಹುಟ್ಟಿದ್ದ, ಚಂದ್ರಮನ್ ಹಂಗ ಹೊಳದಿದ್ದ, ರಾಯಣ್ಣಂತ ಹೆಸರ ಪಡೆದಿದ್ದ. ತಂದೆ ಹುಲಿಯನ್ನ ಹೊಡೆದಿದ್ದ, ಊರಾಗ ತಳವಾರಾಗಿದ್ದ, ರಕ್ತ ಮಾನ್ಯದ ಹೊಲ ಗಳಿಸಿದ್ದ. ರಾಯಣ್ಣ ಸಣ್ಣವಿದ್ದಾಗ ಸೂರನಾಗಿದ್ದ, ಬಂಡ ಧೈರ್ಯ ತುಂಬಿ ಬೆಳೆದಿದ್ದ. ಏನ ಹಟ್ಟ ಕಡಿಯಕ ಹೊಲಕ್ಕ ಹೋಗ್ತಿದ್ದ, ಊಟ ಮಾಡಿ ಬಣ್ಣಿ ಗಿಡಕ್ಕ ಮಲಗಿದ್ದ. ನಾಟ ಕಡಿಯಕ ಹೊಲಕ್ಕ ಹೋಗ್ತಿದ್ದ, ಊಟ ಮಾಡಿ ಬಣ್ಣಿ ಗಿಡಕ್ಕ ಮಲಗಿದ್ದ. ಮಠ ಮಠ ಮಧ್ಯಾಹ್ನಕ್ಕ ಬನ್ನಿ ಗಿಡಕ್ಕ ಮಲಗಿದ್ದ, ಮಲಿಗಿ ಸ್ವಪ್ನ ಕನಸ ಕಂಡಿದ್ದ. ಸ್ವಪ್ನ ಬಿದ್ದ ಗಂಜಿದ್ದ, ಏನ ಇರಬೇಕಂದಿದ್ದ, ದಿನ ಹಿಂಗ ಮುಂದುವರ್ಸಿದ್ದ. ಒಂದಿನ ತಾಯಿ ಮುಂದ ಹೇಳಿದ್ದ, ಯವ್ವ ನನಗ ಕನಸ ಬೀಳ್ತೈತಂದಿದ್ದ. ಏ ಕನಸಿನ್ಯಾಗ ಏನೋ ನನಗ ಬರ್ತೇನಂತೆ ತಂದಿದ್ದ. ಕೆಂಚವ್ವಂತಳ ಬಾಣ ಮಗನ ನೋಡೋಣ ಮುಂದ, ಕನಸಿನ್ಯಾಗ ಏನೋ ನನಗ ಬರ್ತೇನಂತೆ ತಂದಿದ್ದ. ಕೆಂಚವ್ವಂತಳ ಬಾಣ ಮಗನ ನೋಡೋಣ ಮುಂದ.
ಮರುದಿನ ಉಂಡ ಮಲಗಿದ್ದ, ಸ್ವಪ್ನ ಬೀಳೋದ ಕಾಯ್ತಿದ್ದ, ಕಣ್ಣಿಗೆ ಜಂಪ ಹತ್ತಿ ಮಲಗಿದ್ದ. ಮತ್ತೆ ಕನಸು ಕಂಡಿದ್ದ, ಬರ್ತೇನನ್ನೋದು ಕೇಳಿದ್ದ, ಬಾ ಅಂತ ಎದ್ದು ಕುಂತಿದ್ದ. ಬನ್ನಿ ಗಿಡದಾಗ ಬೆಳಕು ಕಂಡಿದ್ದ, ಕಣ್ಣ ಕುಕ್ಕಿ ಕಣ್ಣ ಮುಚ್ಚಿದ್ದ. ಏ ಜಳ ಜಳ ಮಿಂಚಿ ಹಿಡ್ದನ ಖಡ್ಗ ಬೀಳೋದು ಕಂಡಿದ್ದ, ಕೈ ಮುಗದು ರಾಯಣ್ಣ ಖಡ್ಗ ಮ್ಯಾಲ ಎತ್ತಿದ್ದ. ಜಳ ಜಳ ಮಿಂಚಿ ಗಿಡದನ ಖಡ್ಗ ಬೀಳೋದು ಕಂಡಿದ್ದ, ಕೈ ಮುಗದು ರಾಯಣ್ಣ ಖಡ್ಗ ಮ್ಯಾಲ ಎತ್ತಿದ್ದ. ಖಡ್ಗ ಮಣಿಗೆ ತಂದಿದ್ದ, ತಾಯಿ ಮುಂದ ತೋರ್ಸಿದ್ದ, ಯವ್ವ ನನಗ ಬಂತಂದಿದ್ದ. ತಾಯಿ ಹೇಳಿದ ಕೇಳಿದ್ದ, ಹೊಳಿ ಝಳಕಕ್ಕ ಹೋಗಿದ್ದ, ಬರುವಾಗ ಸಿಕ್ಕ ನಾಯಿನ ಕಡದಿದ್ದ. ಅವ್ವ ನಾಯಿನ ಕಡದ ಬನ್ನಿ ಅಂದಿದ್ದ, ಕೆಂಚವ್ಗಾಗ ಚಿಂತಿ ಹಚ್ಚಿದ್ದ. ಏ ಮಗನ ನಿನಗ ಆಯುಷ್ ಕಮ್ಮಿ ಹನ್ನೆರಡೋ ಮುಂದ, ನಾಯಿನ ಕಡದ ಅದರ ಆಯುಷ್ ಪಡೆದೋ ನೀ ಹಿಂದ. ಮಗನ ನಿನಗ ಹನ್ನೆರಡು ವರ್ಷ ಆಯುಷ ಮುಂದ, ನಾಯಿನ ಕಡದ ಅದರ ಆಯುಷ್ ಪಡೆದೋ ನೀ ಹಿಂದ. ಖಡ್ಗ ಹಿಡಿದು ಜಯಿಸಿದ್ದ, ಊರಗ ಪುಂಡ ನೆನೆಸಿದ್ದ, ಬಣವಿ ಬಣವಿ ರಾಯನ ಜಿಗಿತಿದ್ದ. ಚೆನ್ನಮ್ಮನ ಕಣ್ಣಿಗೆ ಬಿದ್ದಿದ್ದ, ಬಂಟರಾಯ ಆಗಿದ್ದ, ಸಂಸ್ಥಾನದಾಗ ಆಶ್ರಯ ಪಡೆದಿದ್ದ. ಯುದ್ಧದಾಗ ಮುಂದೆ ಇರ್ತಿದ್ದ, ರಾಯನ ತ್ಯಾಕ್ರಣ ರುಂಡ ಹಾರಿಸಿದ್ದ. ಏ ಆಗಸ್ಟ್ ಹದಿನೈದು ದಿನ ಹುಟ್ಟಿದ್ದ, ರಾಯನ ರಾಯನ ಸಾವಿನ ದಿನ ಗಣರಾಜೋ ಅಂದ. ಏ ಆಗಸ್ಟ್ ಹದಿನೈದು ದಿನ ಹುಟ್ಟಿದ್ದ, ರಾಯನ ಸಾವಿನ ದಿನ ಗಣರಾಜೋ ಹಿಂದ.
ಬೆಳಗಾವ ತಾಲೂಕ ಬಾಳ್ ಚಂದ, ಹೊನ್ಯಾಳ ಊರ ಐತ್ ನಂದ, ವಿಠ್ಠಲ ದೇವರ ಬಂದ ನೆನದಿದ್ದ. ಬೇಡಿದ ವರಗಳ ನೀಡಿದ್ದ, ಕಲ್ಲಿನ ಕಟ್ಟಡ ಹೊಂದಿದ್ದ, ಜಗದಾಗ ಹೊನ್ಯಾಳ ಹೆಚ್ಚ ಅನಿಸಿದ್ದ. ಶಿವಲಿಂಗ ಹಾಡ ಬರೆಯಕ ಹೇಳಿದ್ದ, ಹಾಲ ಮತ ಬೆಳಸ ಅಂದಿದ್ದ. ಏ ನಿಮ್ಮ ಮ್ಯಾಳಿಗೆ ಇತಿಹಾಸ ಐತಿ ಅಂದಿದ್ದ. ಗುರು ಹಿರಿಯರು ಹಿಡ್ಕೊಂಡು ನಡೆದೇರೋ ಇಂದ, ನಿಮ್ಮ ಮ್ಯಾಳಿಗೆ ಇತಿಹಾಸ ಐತಿ ಅಂದಿದ್ದ.